Garuda Express, an international courier service.
ಎಲ್ಲರಿಗೂ ಕನಸುಗಳು ಬಿದ್ದೇ ಬೀಳುತ್ತೆ. ಆದರೆ ಆ ಕನಸುಗಳು ರಾತ್ರಿಯಲ್ಲಿ ಬಿದ್ದಿವೆಯಾ ಅಥವಾ ಬೆಳಗ ಮುಂಜಾನೆ ಸೂರ್ಯೋದಯದ ಹೊತ್ತಿನಲ್ಲಿ ಬಿದ್ದಿವೆಯಾ ಅನ್ನೋದೇ ಒಂದು ಪ್ರಶ್ನೆ. ಯಾವ ಕನಸು ಯಾವಾಗ ಬಿದ್ದರೆ ಅದು ನನಸಾಗುತ್ತದೆ, ಅದು ಕೈಗೂಡುತ್ತದೆ ಅನ್ನೋದು ಕೆಲವು ಶಾಸ್ತ್ರಗಳು ಹೇಳ್ತವೆ. ಹೌದು, ಈ ಶಾಸ್ತ್ರಗಳು ಹೇಳುತ್ತಿರುವುದು ನಿಜವೇ. ಕನಸು ನನಸಾಗೋದು ಕೆಲವೇ ದಿನಗಳಲ್ಲಿ ಗೊತ್ತಾಗ್ಬಿಡುತ್ತೆ. ಅದು ಹೇಗೆ ಅಂದ್ರೆ, ಒಂದೊಂದು ಸ್ವಪ್ನಕ್ಕೂ ಒಂದೊಂದು ಕಾರಣ ಇರುತ್ತೆ ಅಂತ ಹೇಳುತ್ತಾರೆ. ಸ್ವಪ್ನ ಮುಂದಾಗುವ ಸೂಚನೆಯನ್ನ ನೀಡುತ್ತದೆ ಅಂತ ಕೂಡ ಹೇಳ್ತಾರೆ. ಇನ್ನು ಬೆಳಗಿನ ಜಾವ ಅಥವಾ ಸೂರ್ಯೋದಯದ ಹೊತ್ತಿನಲ್ಲಿ ಬೀಳುವ ಕನಸುಗಳು ಸಾಕಷ್ಟು ನಿಜವಾಗುತ್ತವೆ ಎಂಬ ನಂಬಿಕೆ ಕೂಡ ನಮ್ಮಲ್ಲಿ ಇದೆ. ಕೆಲವೊಂದು ಕನಸುಗಳು ಕೆಟ್ಟದರ ಮುನ್ಸೂಚನೆಯಾಗಿದ್ರೆ, ಮತ್ತೆ ಕೆಲವು ಕನಸುಗಳು ಒಳ್ಳೆಯದರ ಶುಭ ಸೂಚಕ ಸೂಚನೆಗಳಾಗಿವೆ. ಹಾಗಾದ್ರೆ ನಿಮಗೂ ಇಂಥ ಕನಸುಗಳು ಬೀಳ್ತಾ ಇವೆಯಾ? ಬೀಳ್ತಾ ಇದ್ರೆ ನೀವು ಕೂಡ ಕೋಟ್ಯಾಧಿಪತಿಗಳಾಗೋದಂತೂ ನಿಶ್ಚಿತ. ಅದು ಹೇಗೆ ಅಂತ ಹೇಳ್ತೀನಿ ಬನ್ನಿ. ಕನಸು ಯಾವ ಸಮಯದಲ್ಲಿ ಬಿದ್ದಿದೆ ಎಂಬುದು ಮಹತ್ವವನ್ನ ಪಡೆಯುತ್ತದೆ. ಮೊದಲೇ ಹೇಳಿದಂತೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಸೂರ್ಯೋದಯದ ಅಂದ್ರೆ ಬೆಳಗ ಜಾವಿನ ವೇಳೆ ಬಿದ್ದ ಕನಸು ಅದೇ ದಿನ ನಿಜವಾಗುತ್ತದಂತೆ. ಇನ್ನು ಬ್ರಹ್ಮ ಮುಹೂರ್ತದಲ್ಲಿ ಕಂಡ ಕನಸು ಹತ್ತು ದಿನಗಳ ಒಳಗೆ ನಿಜ ಆಗಿ ನಿಮ್ಮ ಕಣ್ಮುಂದೆ ನಿಲ್ಲುತ್ತದಂತೆ. ಹಾಗೆಯೇ ಮಧ್ಯರಾತ್ರಿ ಅಂದ್ರೆ ಬ್ರಹ್ಮ ಮುಹೂರ್ತದ ಮೊದಲು ಬಿದ್ದ ನಡುರಾತ್ರಿಯ ಸ್ವಪ್ನದ ಪರಿಣಾಮ ಒಂದು ತಿಂಗಳೊಳಗೆ ನಿಮ್ಮ ಕಣ್ಮುಂದೆ ಬಂದು ತಿಳಿಯುತ್ತದಂತೆ. ಇನ್ನು ರಾತ್ರಿ ಮಲಗಿದ ವೇಳೆ ನಿಮ್ಮ ಪತ್ನಿ ಸುಳ್ಳು ಹೇಳಿದಂತೆ ಸ್ವಪ್ನ ಕಂಡ್ರೆ ಅದು ನಿಜವಾಗ್ಲೂ ಶುಭ ಶಕುನವಂತೆ. ಅದು ಹೇಗೆ ಅಂದ್ರೆ, ನೀವು ಸದ್ಯದಲ್ಲಿಯೇ ಶ್ರೀಮಂತರಾಗಲಿದ್ದೀರಿ ಎಂದು ಅರ್ಥ ಅಂತೆ. ಹಾಗಾದ್ರೆ ಯಾವ್ದಾದ್ರೂ ಒಂದು ಹುಡುಗಿ ತನ್ನ ಬಾಯ್ ಫ್ರೆಂಡ್ ಭೇಟಿಯಾಗ್ಲು ಹೋದಂತೆ ಕನ್ಸು ಬಿತ್ತು ಅಂತ ಇಟ್ಕೊಳ್ಳಿ, ಅವರ ಮದುವೆ ಶ್ರೀಮಂತ ವ್ಯಕ್ತಿಯ ಜೊತೆಗೆ ಆಗುತ್ತದಂತೆ. ಇಲ್ಲ ಅಂದ್ರೆ ಮದುವೆ ನಂತರ ಆ ಹುಡುಗ ಹುಡುಗಿ ಇಬ್ರು ಲಕ್ಷಾಧಿಪತಿಗಳಾಗ್ತಾರಂತೆ. ಹಾಗೆಯೇ ಕನಸಿನಲ್ಲಿ ಹಸು ಅಥವಾ ಹಸುವಿನ ಕರು ಕಂಡ್ರೆ ಕೂಡ ಒಳ್ಳೆ ಲಕ್ಷಾಧಿಪತಿಗಳಾಗುವ ಚಿಹ್ನೆ ಅಂತೆ ಅದು. ಹಾಗೆಯೇ ಹಸುವಿನ ಹಾಲನ್ನ ಕರು ಕುಡಿಯುತ್ತಿರುವಂತೆ ಕನಸು ಬಿದ್ರು ಕೂಡ ಬೇಗ ಲಕ್ಷಾಧಿಪತಿಗಳ ಆಗುವ ಗುರುತಾಗಿದೆ ಅಂತ ಹಿರಿಯರು ಹೇಳ್ತಾರೆ. ಅಷ್ಟೇ ಅಲ್ಲದೆ ಸಣ್ಣ ಮಗುವೊಂದು ಪುಟ್ಟ ಪುಟ್ಟ ತನ್ನ ಹೆಜ್ಜೆಗಳನ್ನ ಇಟ್ಕೊಳ್ತಾ ಮುಂದೆ ಬರುವಂತೆ ಕನಸು ಬಿದ್ರೆ ಕೆಲವೇ ದಿನಗಳಲ್ಲಿ ನಿಮ್ಮ ಖಜಾನೆ, ನಿಮ್ಮ ತಿಜೋರಿ ತುಂಬೋದಂತೂ ಗ್ಯಾರಂಟಿ ಅಂತ ಹೇಳ್ತಾರೆ ಹಿರಿಯರು. ಅಷ್ಟೇ ಅಲ್ಲ ಸ್ನೇಹಿತರೆ, ಇರುವೆಗಳು ಕೂಡ ಒಂದೇ ಸಾಲಿನಲ್ಲಿ ಚಲಿಸುತ್ತಿರುವಂತೆ ಕನಸು ಬಂದ್ರೆ ಕೂಡ ಶುಭ ಶಕುನ ಅಂತ ಹೇಳ್ತಾರೆ. ಹಾಗೆಯೇ ಸ್ವಪ್ನದಲ್ಲಿ ಯಾರಾದ್ರೂ ದೇವಾಲಯ ಅಥವಾ ದೇವಾಲಯದ ಕಲಶ ಕಂಡಂತೆ ಕನಸು ಬಂತು ಅಂತ ಇಟ್ಕೊಳ್ಳಿ, ಆಗ ನಿಮ್ಮ ಮನೆಗೆ ಸಾಕ್ಷಾತ್ ಲಕ್ಷ್ಮೀ ದೇವಿ ಪ್ರವೇಶ ಮಾಡಲು ಸನ್ನದ್ಧ ಮಾಡಿಕೊಂಡಿದ್ದಾಳೆ, ಇನ್ನೇನು ಪ್ರವೇಶ ಮಾಡ್ತಾಳೆ ಅಂತ ಅರ್ಥ ಅಂತೆ. ಹೀಗಿವೆ ಆಯಾ ಕನಸಿನ ಫಲಗಳು. ಹೀಗಾದ್ರೆ ಇಂಥ ಕನಸು ನಿಮ್ಗೆ ಬಿದ್ದದ್ದೇ ಆದ್ರೆ ನೀವು ಲಕ್ಷಾಧಿಪತಿಗಳಾಗೋದಂತೂ ಸಖತ್ ಗ್ಯಾರಂಟಿ ಕೊಡ್ತಾರೆ ನಮ್ಮ ಹಿರಿಯರು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YoYo TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.